ವಿಸಿಟ್ ಮಾಡಿನ ಒಳಗಂತ ಹೇಳಕತ್ತೀರಿ. ಹೆಂಗ್ ಸರ್ ವಿತೌಟ್ ಡಿಪಾರ್ಟ್ಮೆಂಟ್ ಪರ್ಮಿಷನ್?
ಅಲ್ಲ, ಪತ್ರಕರ್ತರು ವಿಸಿಟ್ ಮಾಡಬಾರ್ದ್ರಿ.
ಪತ್ರಕರ್ತ ಸರ್ ವಿಸಿಟ್ ಹೊರಗಡೆ ಇರುತ್ತೆ ಸರ್, ಅಲ್ಲಿ ಹೆಣ್ಮಕ್ಳು ಮಕ್ಕಳು ಇರ್ತಾರೆ, ನೀವು ಒಳಗಡೆ ಹೋಗಿ ಒಳಗ್ ಹೋಗಿ ಭೇಟಿ ಇದು ಮಾಡೋದಿರೋದಿಲ್ಲ.
ಮೇಡಮ್ ಅವ್ರ, ಒಂದ್ ಸೆಕೆಂಡ್, ಪತ್ರಕರ್ತರು ವಿಸಿಟ್ ಮಾಡಬಾರ್ದ್ರಿ.
ನೋಡ್ರಿ ಇದು ಬೆಲ್ಲ ಈಗ ಎಷ್ಟು ಹ್ಯಾಂಗ್ ತಿನ್ಬೇಕ್ರಿ ಮಕ್ಕಳು?
ಇಂಥದೇ ಬರ್ತಾವ ನೋಡಿ ಸರ್.
ಯಾರು
ಇದೇ ಕೊಟ್ಟು ಬಿಡ್ತೀವ್ರಿ. ಇದು ಚಟ್ನಿ ಮಾಡಿ ಹಸಿರು ಮಾಡಿ ಉಪ್ಪಿಟ್ಟು ಮಾಡ್ತೀವ್ರಿ.
ಎಲ್ಲ ಮಕ್ಳು ಹ್ಯಾಂಗ್ ತಿನ್ಬೇಕ್ರಿ ಇದು? ದನನು ತಿನ್ನಲ್ರಿ.
वो दाल दो दो पैकेट आती साहब, ये देखो.
ಅಲ್ಲ, ಎಷ್ಟು ಮಕ್ಳು ಎಷ್ಟು ಅದಾವ್ರಿ ಇಲ್ಲಿ?
बच्चे.
हाँ, बच्चे कितने?
कभी 20 आते हैं, कभी 25 आते हैं, 15 आते हैं साथ लोगों साथ.
ಅಂದ್ರೆ ತೊಗರಿ ಬೇಳೆ ಎಷ್ಟು ಕೊಡ್ತಾರೆ ನಿಮ್ಗೆ?
दो पैकेट देते हैं.
ದೋ ಇಂಚ್ ಪ್ಯಾಕೆಟ್ ತೊಗರಿ ಬೇಳೆ.
दो इंच पैकेट देते हैं.
ಓನ್ಲಿ ಈ ಅಂಗನವಾಡಿಗೂ ಪರ್ ಮಂತ್ ದೋ ಪ್ಯಾಕೆಟ್ ದೇತಾ.
खाली दो पैकेट.
ಈಗ 4 ಗಂಟೆ ತನಕ ಮಕ್ಳು ಇರ್ಬೇಕು, ಯಾರು ಒಬ್ರು ಇಲ್ಲ ನಿಮ್ಮ ಅಂಗನವಾಡಿಯಾಗ, ಹೆಂಗ್ರಿ?
अब भी देखा सब के साथ।
ಹಲೋ.
ನಮಸ್ಕಾರ, CDP madam ಅವ್ರಿ, ಚಿಂಚೋಳಿ ರೀ.
ನಮಸ್ತೆ, ಹೌದ್ರಿ, ತಾವ್ರಿ ಸರ್?
ನಾವು ತ್ರಿಮೂರ್ತಿ ಬೆನಕನಹಳ್ಳಿ ಅಂತ ಹೇಳ್ರಿ, ಪತ್ರಕರ್ತರ್ರಿ, ಕಲಬುರಗಿಂದ್ರಿ.
ಹಾ ರೀ, ಹೇಳ್ರಿ ಸರ್.
ತಮ್ದು ಅಂಗನವಾಡಿ ವಿಸಿಟ್ ಮಾಡಿದೇವ್ರಿ ನಾವು, ಹೊಡೆ ಬೀರ್ನಹಳ್ಳಿ ಅಂಗನವಾಡಿ ಅದಲ್ರಿ.
ಹಾ ರೀ, ಹಾ.
ಮತ್ತಿದ್ರ ಇನ್ನೊಂದು ಹೂವಿನ ಬಾವಿ ಅಂಗನವಾಡಿ ರೀ.
ಸರ್, ವಿಸಿಟ್ ಅಂತಂದ್ರ ನೀವೇನ್ ವಿಸಿಟ್ ಮಾಡ್ತೀರಿ ಸರ್? ಒಳಗೆಲ್ಲ ಹೋಗ್ತೀರಾ?
ಒಂದ್ ಮಾತ್ರಿ ಮೇಡಮ್.
ವಿಸಿಟ್ ಅಂದ್ರೆ ವಿತೌಟ್ ಪರ್ಮಿಷನ್, ಡಿಪಾರ್ಟ್ಮೆಂಟ್ ಪರ್ಮಿಷನ್ visit ಮಾಡಿನ ಅಂತ ಹೇಳ್ತಿರಲ್ಲ, ಹೆಂಗೆ ಸರ್?
ಅಲ್ಲ, ಒಂದ್ ಸೆಕೆಂಡ್. ಅಲ್ಲ ಅಲ್ಲ ಅಲ್ರಿ ಮೇಡಮ್.
ನೀವು ಅಂಗನವಾಡಿ ಒಳಗ್ ಹೋಗಂಗಿಲ್ಲ, ಹೆಣ್ಮಕ್ಳು ಮಕ್ಳು ಇರೋದು ಅಂಗನವಾಡಿ.
ಅಲ್ಲ ಅಲ್ರಿ.
ವಿಸಿಟ್ ಮಾಡಿನ ಒಳಗಂತ ಹೇಳಕತ್ತೀರಿ. ಹೆಂಗ್ ಸರ್ ವಿತೌಟ್ ಡಿಪಾರ್ಟ್ಮೆಂಟ್ ಪರ್ಮಿಷನ್?
ಅಲ್ಲ, ಪತ್ರಕರ್ತರು ವಿಸಿಟ್ ಮಾಡಬಾರ್ದ್ರಿ.
ಪತ್ರಕರ್ತ ಸರ್ ವಿಸಿಟ್ ಹೊರಗಡೆ ಇರುತ್ತೆ ಸರ್, ಅಲ್ಲಿ ಹೆಣ್ಮಕ್ಳು ಮಕ್ಕಳು ಇರ್ತಾರೆ, ನೀವು ಒಳಗಡೆ ಹೋಗಿ ಒಳಗ್ ಹೋಗಿ ಭೇಟಿ ಇದು ಮಾಡೋದಿರೋದಿಲ್ಲ.
ಮೇಡಮ್ ಅವ್ರ, ಒಂದ್ ಸೆಕೆಂಡ್, ಪತ್ರಕರ್ತರು ವಿಸಿಟ್ ಮಾಡಬಾರ್ದ್ರಿ.
ಏನ್ರಿ ಸರ್?
ಪತ್ರಕರ್ತರು ವಿಸಿಟ್ ಮಾಡಬಾರ್ದ್ರಿ.
ಹೇಳಿ ಸರ್, ನಿಮ್ದು ಏನಿದೆ ಹೇಳಿ ಸರ್ ನನ್ಗೆ ಫಸ್ಟ್.
ಏನಿಲ್ಲ, ನಾನು ಶುಕ್ರವಾರ ದಿನ ತಮ್ಮ ಅಂಗನವಾಡಿಗೆ ಹೋಗಿದ್ರಿ.
ಹಾ ಹಾ.
ಸುಮಾರು 12:30ರಿಂದ 1 ಗಂಟೆ ಟೈಮ್ ಆಗಿತ್ತು. ಅಂಗನವಾಡಿಯಲ್ಲಿ ಒಬ್ರು ಮಕ್ಳು ಇರ್ಲಿಲ್ಲ.
ಮಕ್ಕಳು ಇರ್ಲಿಲ್ಲ.
ಹೌದ್ರಿ. ಆಮೇಲೆ
ಹೊಡೆಬೀರ್ನಳ್ಳಿ ಎಷ್ಟನೇ ಕೇಂದ್ರ ರೀ?
ಆ ಅಂಗನವಾಡಿ ಕೇಂದ್ರ ನಿಮ್ಗೆ ದಮ್ಮಡ್ರಿ ಹೇಳ್ತೇನ್ರಿ, ಇಲ್ಲಿ ಫೋಟೋ.
ಹೇಳ್ರಿ.
ಚಿಂಚೋಳಿ ತಾಲೂಕು ಅಂಗನವಾಡಿ, ಹೊಡೆಬೀರ್ನಳ್ಳಿ ಅಂಗನವಾಡಿ ಕೇಂದ್ರ ನಂಬರ್ ಹಾಕಿಲ್ರಿ ಮೇಡಮ್ ಅವ್ರೆ. ಆಮೇಲೆ ನೀವು ಬೋರ್ಡ್ನು ಚೇಂಜ್ ಮಾಡಿಲ್ರಿ. 4 ಗಂಟೆ ತನಕ ಅಂಗನವಾಡಿ ಚಾಲು ಇರ್ಬೇಕ್ರಿ.
ಹೌದು.
ಮತ್ ನೀವು ಬೋರ್ಡ್ನು ಹಾಕಿಲ್ಲ 10ರಿಂದ
ಸರ್, ನಾ ಹೇಳ್ತೀನಿ, ನೀವು ಯಾವ ಕೇಂದ್ರ ಹೇಳಿ ಸರ್, ನಾನು ಅವ್ರಿಗೆ ಇದು ಮಾಡ್ತೀನಿ, ಅವ್ರ ಮೇಲೆ ಕ್ರಮ ತಗೋತೀನಿ, ಹೇಳಿ.
ಇದ್ರ ಮ್ಯಾಲ ಅಂಗನವಾಡಿ ಕೇಂದ್ರ ಬೋರ್ಡ್ ಮೇಲೆ ಅಂಗನವಾಡಿ ಕೇಂದ್ರ ಹಾಕಿಲ್ರಿ ಮೇಡಮ್ ಅವ್ರ, ಏನ್ ಹೇಳ್ಬೇಕು ನಾವು ನಿಮಗ್ರಿ?
ಬೋರ್ಡ್ ಎಲ್ಲಿ, ಯಾವ ಕೇಂದ್ರ ಹೇಳಿ ಸರ್, ಎಲ್ಲಿ ಎಲ್ಲಿ ಬರ್ತದ ಹೇಳ್ರಿ. ಎಲ್ಲಾ ಅಂಗನವಾಡಿ ನೋಡಿ ನಾನು, ಹೇಳ್ರಿ.
ನೀವು ನಿಮ್ಮ ಫೋಟೋ ಹಾಕಲ್ರಿ?
ಎಲ್ಲಿ ಬರ್ತದ ಹೇಳ್ರಿ. ಅಲ್ಲ, ಇಲ್ಲಿ ರೋಡಿಗೆ ಇರದ, ಊರಾಗ ಹೊಡ್ಡಿನ ಮೇಲೆ ಇರದ, ಏನ್ ಸಾಲಿ ಬಲ್ಲಿ ಇರದ, ಎಲ್ಲಿರದ ಹೇಳ್ರಿ.
ರೋಡಿಗೆ ಇರೋದ್ರಿ.
DD office ನಡ್ರಿ.
ಫಸ್ಟ್ ಊರ್ ಎಂಟ್ರಿ ಆಗ್ತೀವಲ್ರಿ.
ಹಾ ಹಾ ಹಾ.
ಅಲ್ರಿ.
ಯಾವತ್ತಿನ ದಿವ್ಸ ಹೇಳ್ರಿ ಸರ್?
ಶುಕ್ರವಾರ ರೀ.
ಶುಕ್ರವಾರ.
ಹೌದ್ರಿ.
ಓಕೆ, ಆಯ್ತ್ರಿ.
ಆಮೇಲೆ ಅವ್ರ ಹೇಳದ್ರಿ. ಅವ್ರ ಏನ್ ಹೇಳಿದ್ರ ಅಂದ್ರ, ಇಲ್ರಿ ನಮ್ ಮೇಡಮ್ ಅವ್ರ ನಮ್ ಬ್ಯಾರೆ ಕೆಲ್ಸ ಹಚ್ಚಾರ, ನಾವ್ ಮಕ್ಕಳಿಗೆ ಮನಿಗ್ ಹಚ್ಬಿಟ್ಟಿದೇವ್ ಅಂತ ಹೇಳಿದ್ರು.
ಏನ್ ಬೇರೆ ಕೆಲ್ಸ ಹೇಳ್ಯಾರಂತ್ರಿ?
ಅವ್ರು ಹೇಳಿದ್ರಿ, ನೀವ್ ಏನೋ ಬ್ಯಾರೆ ಏನೋ ಆಧಾರ್ ಕಾರ್ಡ್ ಏನೋ ಲಿಂಕ್ ಮಾಡ್ಲಕ್ ಹೇಳಿದ್ರಂತಲ್ಲ ಅವ್ರಿಗೆ.
ಹೌದು, ಲಿಂಕ್ ಮಾಡ್ಲಕ ಹೇಳಿವಿ.
ಅಂದ್ರ
ಅದ್ ಏನದ ನಾ ಅವ್ರ ಮೇಲೆ ಆಕ್ಷನ್ ತಗೋತೀನ್ರಿ. ಮತ್ತೇನ್ ಹೇಳಿದ್ರಿ ಅವ್ರ ನಿಮ್ಗ?
ಆಮೇಲೆ ಹೂವಿನ ಬಾವಿ ಅಂಗನವಾಡಿಗೂ ವಿಸಿಟ್ ಮಾಡ್ದೇವ್ರಿ.
ಯಾಕಂದ್ರ ರೀ ಹೂವಿನ ಬಾವಿದಾಗ?
ಆ ಸ್ಕೂಲ್ ಒಳಗದ ನೋಡ್ರಿ.
ಹೇಳ್ರಿ.
ಆ ಅಂಗನವಾಡಿ ವಿಸಿಟ್ ಮಾಡ್ದೇವ್. ಒಂದ್ ತಿಂಗಳಿಗ್ರಿ ನಮಗ್ ಬ್ಯಾಳೆ ಎರಡೇ ಪ್ಯಾಕೆಟ್ ಕೊಡ್ತಾರ್ರಿ, ಅಕ್ಕಿ ಒಂದೇ ಪ್ಯಾಕೆಟ್.
ಯಾರಂದ್ರಿ?
ಅಲ್ಲಿದ್ದ ಅಂಗನವಾಡಿ ಕಾರ್ಯಕರ್ತರ್ರಿ.
ಹಾ ರೀ.
ಹೇಳದ್ರಿ.
ಅಷ್ಟೇ ಬರ್ತದ್ರಿ?
ಹಾ ರೀ.
ಎಷ್ಟ್ ಗ್ರಾಮ್ ಅಂತ ಹೇಳಿ ಇದು ಮಾಡಿರ್ತಾರ ಅಷ್ಟ್ ಬರ್ತದ್ರಿ. ಹೌದ್ರಿ.
ಆಮೇಲೆ ಒಂದ್ ಸೆಕೆಂಡ್ ರೀ, ಅದು ಬೆಲ್ಲ, ಅದು ಆಮೇಲೆ ರವಾ, ಅದು ನಮ್ಮ ಮಕ್ಕಳಿಗೆ ನಿಮ್ ಮಕ್ಕಳಿಗೆ ಹಾಕ್ತಿರ್ ನೀವ್ರಿ?
ಸರ್, ಅದು ಬೆಲ್ಲ ನೀವು ತಿಂದ್ ನೋಡ್ರಿ, ನಿಮ್ಗೆ ಗೊತ್ತಾಗ್ತದ. ಬೆಲ್ಲ ರುಚಿ, ಅದು ಬೆಲ್ಲ ರುಚಿ ಅದ್ರಿ. ಮತ್ ಇನ್ನೊಂದು ಆ ಬೆಲ್ಲದ ಬಗ್ಗೆ, ಆ ಬೆಲ್ಲದ ಬಗ್ಗೆ ನಾವ್ ಇದು ಮಾಡಿದೀವ್ರಿ ಆಲ್ರೆಡಿ.
ಅಲ್ಲ ಹಡದ್ ಬಾಣ್ತೇರಿ ಮೇಡಮ್ ಅವ್ರೆ, ಒಂದ್ ಸೆಕೆಂಡ್ ಕೇಳ, ತಮ್ಮ ಹೆಸರೇನ್ರಿ?
ಹೇಳ್ರಿ ಸರ್, ತಾವ್ ಹೇಳ್ರಿ ಸರ್.
ತಮ್ಮ ಹೆಸರು ಮೇಡಮ್ ಅವ್ರೆ?
ಸರ್ ತಾವ್ ಹೇಳ್ರಿ ಸರ್, ತಮ್ದು ಏನೇನದ ಹೇಳ್ರಿ.
ಅಂಗನವಾಡಿ ಟೀಚರ್ ಹೇಳಿದ್ರು, ಈ ಬೆಲ್ಲ ಹಡದ್ ಬಾಣ್ತೇರ್ ವಯಲ್ ಆಗ್ಯಾರ ಸರ್ ಅಂತ ಹೇಳಿದ್ರಿ.
ಹ್ಮ್ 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 ಸರ್.
ಮತ್ ನಿಮ್ಗೆ ಏನ್ ಹೇಳ್ಬೇಕ್ರಿ ನೀವ್ ಇದ್ರಿ ಇಲ್ರಿ ಆ ಬೆಲ್ಲ?
ಆಯ್ತ್ರಿ ಸರ್, ಅದು ನಿಮ್ದು ಏನದಲ್ಲ ಇದ್ರ ಮೇಲ ನಾನ ಆಯಾ ಅಂಗನವಾಡಿದವ್ರಿಗೆ ಕಂಪ್ಲೇಂಟ್ ಮಾಡ್ತೀನಿ, ಹಿಂಗ ಇವ್ರು ಇಂಥವ್ರು ಬಂದ್ ಇದು ಮಾಡಿರ್ತಾರ.
ನೀವು ಅಲ್ರಿ, ನೀವು ಪತ್ರಕರ್ತರು ವಿಸಿಟ್ ಮಾಡ್ಬಾರ್ದು ಅಂತ ಹೇಳಿದ್ರಲ್ಲ, ಅದು ಎಲ್ಲಾದ್ರೂ ನಿಮ್ಮಲ್ಲಿ ಒಂದ್ ನೋಟಿಫಿಕೇಶನ್ ಇದೆನಾ?
ಸರ್, ನಮ್ಮ ಅಂಗನವಾಡಿ ಒಳಗ ಹೊರಗಿನ ವ್ಯಕ್ತಿ ಫಲಾನುಭವಿ ಹೊರತುಪಡಿಸಿ ಹೋಗಂಗಿಲ್ಲ ಸರ್. ನೀವು ವಿತೌಟ್ ಪರ್ಮಿಷನ್, ಡಿಪಾರ್ಟ್ಮೆಂಟ್ ಪರ್ಮಿಷನ್ ಇರ್ಲಾರ್ದಂಗ ಆಫೀಸ್ನಾಗ, ಆಫೀಸ್ ಅಲ್ಲ ಸರ್, ನಾ ಒಂದ್ ಮಾತ್ ಹೇಳ್ತೀನಿ.
ನಾನು 2-3 ಅಂಗನವಾಡಿ ವಿಸಿಟ್ ಮಾಡಿದ್ ಸರ್. ವಿಸಿಟ್ ಮಾಡಿದ ತಕ್ಷಣ ಮೇಡಮ್ ಅವ್ರಿಗೆ ಕೇಳಿದೆ, ಯಾಕ್ರಿ ಮೇಡಮ್ ಅವ್ರ ಹಿಂಗ್ ಫುಡ್ ಕಡಿಮೆ ಕೊಡ್ಲಕತ್ತಿರಲ್ಲ ಅಂದ್ರು. ಅಣ್ಣ, ನೀವ್ ಯಾರ್ರಿ ವಿಸಿಟ್ ಮಾಡ್ಲಕ್ಕ ಅಂತ ಕೇಳಿದ್ರಿ. ನಾನ್ ಅಲ್ರಿ, ಸಾರ್ವಜನಿಕರು ನೋಡ್ಬೋದು. ಹಂಗಂದ್ ಬಳಕ ನಾನು ಆಲ್ರೆಡಿ ಒಂದ್ ಎಪಿಸೋಡ್ನು ಮಾಡಿದೆ, ಸುದ್ದಿ ನೀವು ನೋಡ್ರಿ ಇಲ್ಲೋ ಗೊತ್ತಿಲ್ರಿ.
ಈಗ ರೀ ಸರ್, ನಿಮ್ಗೆ ಹೇಳ, ಅಲ್ಲಿ ಸಮಸ್ಯೆ ನಿಮ್ದು ಒಬ್ಬರದಲ್ಲ. ನಾನು ಆಲ್ರೆಡಿ ಅವರಿಗೆ ನೋಟಿಸ್ನು ಕೊಟ್ಟಿದ್ದೀನಿ. ಆಫೀಸಿಗೆ ಖುದ್ದಾಕರ್ದು ಈಗ ಒಂದ್ 8 ದಿವ್ಸನೂ ಆಗಿಲ್ಲ, ಒಂದ್ ವಾರನೂ ಆಗಿಲ್ಲ. ಅಲ್ಲಿಂದು ಸಮಸ್ಯೆಗಳು, ಅಲ್ಲಿ ಸಾರ್ವಜನಿಕರಿಂದ ಸಮಸ್ಯೆ ಬಂದವ, ಅಲ್ಲಿಂದು ಮತ್ತೆ ಆಫೀಸರ್ಗಳಿಂದ ಕಂಪ್ಲೇಂಟ್ ಬಂದವ, ಇವ್ರು ಪ್ರಾಪರ್ ಆಗಿ ರೆಸ್ಪಾಂಡ್ ಮಾಡಲ್ಲ ಅಂತ ಹೇಳಿ ನಾನು ಅವ್ರ ಕರ್ಸಿ ಹೇಳಿದ್ದೀನಿ. ಮತ್ತೆ ನಾನು ಹೇಳ್ತೀನಿ,
ಹಂಗಿತ್ತಂತ ತೆಗೆದ್ ಹಾಕ್ರಿ ಅಣ್ಣಾಜಿ ಅವ್ರಿಗೆ ರೀ.
ನೋಟಿಸ್ ಹಾಕಿದೀವಿ. ಈಗ ಏನಾದ್ರು ಹಿಂಗ ಇದು ಆದ್ರೆ ನಾವು ರಿಪೋರ್ಟ್ ಮಾಡ್ತೀವಿ.
ಚಿಂಚೋಳಿ ಸಾಹೇಬ್ರು, ಚಿಂಚೋಳಿ ಯುವ ಸಾಹೇಬ್ರಿ.
ಹೌದು ಹೌದು.
ತ್ರಿಮೂರ್ತಿ ಬೆನಕನಹಳ್ಳಿ ಅಂತ ಹೇಳ್ರಿ, ಕಲಬುರಗಿಂದ್ರಿ.
ಹಾ ಹಾ.
ಮೊನ್ನೆ ತಮ್ಮ ತಾಲೂಕು ವ್ಯಾಪ್ತಿ ಒಳಗ ಒಂದ್ 2-3 ಅಂಗನವಾಡಿ ವಿಸಿಟ್ ಮಾಡಿದೇವ್ರಿ.
ಏನ್ ವಿಸಿಟ್ ಮಾಡಿದ್ರಿ?
ಅಂಗನವಾಡಿಗಳು ವಿಸಿಟ್ ಮಾಡಿದೇವ್ರಿ ನಾವ್ರಿ.
ಹಾ ಹಾ ಹಾ.
ಅದಕ್ಕ ಅಲ್ಲಿ ಬರ್ತಕ್ಕಂತ ಫುಡ್ ಆಗ್ಲಿ, ಆಮೇಲೆ ಅವೆಲ್ಲ ಸರಿಯಾಗಿ ಬರ್ಲತ್ತಿ ಅಲ್ಲಿ ಅಂಗನವಾಡಿ ಟೀಚರ್ಗಳು ಸ್ಟೇಟ್ಮೆಂಟ್ ಕೊಟ್ರ ನಮಗ.
ಹಾ.
ಕೊಟ್ಟ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಅಲ್ಲಿ ಇರ್ತಕ್ಕಂಥ CDP ಅವ್ರಿಗೆ ಫೋನ್ ಮಾಡಿದೇವ್ರಿ. CDP ಅವ್ರಿಗೆ ಫೋನ್ ಮಾಡೋಣ, ನಾವೆಲ್ಲ ಕರೆಕ್ಟ್ ಕೊಟ್ಟಿದೇವ್ರಿ, ಎಲ್ಲ ಬೆಲ್ಲನು ಚಲೋ ಅದೆಲ್ಲ. ಆಮೇಲೆ ಮಧ್ಯಾಹ್ನ ಬೆಳಗ್ಗೆ 10 ಗಂಟೆಗೆ ಮಕ್ಕಳು ಬಂದು 4 ಗಂಟೆ ತನಕ ಅಂಗನವಾಡಿ ಮಕ್ಳು ಇರ್ಬೇಕ್ರಿ. ಅಲ್ಲಿ ಹೋಗಿ ನೋಡಿದ್ರೆ 12:30 1 ಗಂಟೆಗೆ ಯಾರೋ ಒಬ್ರು ಅಂಗನವಾಡಿದ ಮಕ್ಳು ಇಲ್ಲ, ಖಾಲಿನೇ ಅಂಗನವಾಡಿಗಳ್ರಿ. ಅಲ್ಲಿ ಅಂಗನವಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡಿ ನಾವು ಕೇಳ್ದೆವು. ಕೇಳ್ತಾ ನೀವ್ ಯಾರ್ರಿ ವಿಸಿಟ್ ಮಾಡ್ಲಕ್ಕ ಅಂತಾರ್ರಿ ಅವ್ರು.
ನಿಮಗ
ಹಾ ರೀ, ಈಗ ಪತ್ರಕರ್ತರು ವಿಸಿಟ್ ಮಾಡ್ಬೇಕಾ ಮಾಡ್ಲಕ್ಕ ಏನ್ ಪ್ರಯೋಜನ ಇಲ್ರಿ?
ಇಲ್ಲ, ನೀವು ಪತ್ರಕರ್ತರು ವಿಸಿಟ್ ಮಾಡಬಾರ್ದು ಅಂತೇನಿಲ್ಲ, ಬಟ್ ಒಂದ್ ಇದಕ್ ಹೋದಾಗ ಒಂದ್ ಸ್ವಲ್ಪ ಮಾಹಿತಿ ಕೊಟ್ಟು ಹೋಗ್ಬೇಕು. ಒಂದ್ ಹೆಡ್ ಆಫೀಸ್ಗೆ ಯಾತಾರ ಒಟ್ಟು ಎಲ್ಲಾರ ಒಂದ್ ಕಡೆ, ನಮ್ಗಂತ ಏನಿಲ್ಲ.
ಸಾಹೇಬ್ರೆ, ಈಗ ನಾವು ಮಾಹಿತಿ ಕೊಟ್ಟು ಹೋದ್ರೆ ಅಲ್ಲಿ ಎಲ್ಲ ಇರ್ತಕ್ಕಂಥವ್ರಿಗೆ ಟೈಟ್ ಮಾಡಿರ್ತಾರ.
ಇಲ್ಲ, ಅವ್ರ ಹಂಗಿಲ್ಲ, ಜಸ್ಟ್ ನೋಡಿ ಸರ್ ಈ ರೀತಿ ಇದೆ.
ನಾವು ನೋಡ್ರಿ, ನಾನ್ ಅಲ್ರಿ ಸಾರ್ವಜನಿಕರು ಯಾರನ್ನು ವಿಸಿಟ್ ಮಾಡ್ಬೋದು,
ಹೋಗ್ಬೋದು ಹೋಗ್ಬೋದು ಹೋಗ್ಬೋದು, ಹಂಗೇನಿಲ್ಲ. ಅದಂತೂ ಕರೆಕ್ಟ್ ಅದ, ಕರೆಕ್ಟ್ ಅದ, ಅದು ಹೋಗ್ಬೋದು, ಎಲ್ಲರೂ ಹೋಗ್ಬೋದು.
ಆ ಊರಿನ ಗ್ರಾಮಸ್ಥರು
ಹೋಗಿ ಕೇಳ್ಬೋದು. ನಾ ತಗೋತೀನಿ, ನಾ ಎಲ್ಲ ವಿಸಿಟ್, ನಾನು ವಿಸಿಟ್ ಮಾಡೀನಿ ಮೊನ್ನೆ, ನಾನು ಬರ್ತೀನಿ. ಶಿವ ನಂಬರ್ ರಿಪೋರ್ಟ್ ಕೇಳ್ಯಾರ, ನಾವು ರಿಪೋರ್ಟ್ ಮಾಡೀವಿ. ಕೆಲವು ಅಂಗನವಾಡಿ ತಿರ್ಗಾಡಿ ನಾವು, ನಾನು 8 10 ಅಂಗನವಾಡಿ ತಿರ್ಗಾಡೀನಿ.
ಹಾ ರೀ.
ಕೆಲವು ಕಡೆ ಆಹಾರ ಕಡಿಮೆ ಕೊಡ್ಲತ್ತಾರ.
ಹಾ ರೀ.
ನಮಸ್ತೆ. ಹಾ ಸರ್, ಮೀಟಿಂಗ್ ಇದೆ ಸರ್, ಮಾಡ್ತೀನಿ.